ಏನ್ ಮಾತಾಡೋದು ಅಂತ ಒಂದು ಯಾಕಂದ್ರೆ ಇವೆಲ್ಲ ಒಂದು ವಿಚಿತ್ರವಾದಂತ ಪ್ರಕರಣಗಳು ವಿಚಿತ್ರ ವಿಕೃತ ಮತ್ತೆ ಅಸಹ್ಯ ಪಡುವಂತ ಪ್ರಕರಣಗಳು ಯಜವೇಂದ್ರೇವಣದಿರ್ಬೋದು ನಮ್ಮ ಸೂರಜ್ ಇರ್ಬೋದು ಯಡಿಯೂರಪ್ಪ ಅವ್ರ ಏನ್ ನಡೀತಾ ಇದೆ ಅಂತಾನೆ ತೋರಿಸ್ತಾ ಇಲ್ಲ ಆಮೇಲೆ ಆಶ್ಚರ್ಯ ಏನಪ್ಪಾ ಅಂದ್ರೆ ಅವು ಯಾರು ಮಾಡಿದರೆ ಅವರಿಗೂ ಕೂಡ ಏನಾಗಿದೆ ಎಲ್ಲರೂ ಬೇರೆ ರಾಜೀನಾಮೆನೆ ಕೇಳ್ತಾ ಇದಾರೆ ಅವರು ಆತ್ಮಾವಲೋಕನ ಮಾಡ್ಕೊಂತ ನಮಗ್ ಕೇಳ್ತಾ ಇದ್ದೀರ ಅವ್ರಿಗೆ ಕೇಳ್ಬೇಕು ದೊಡ್ಡ ಮನೆ ದೊಡ್ಡ ಮನೆತನ ಎಲ್ಲರು ಅಧಿಕಾರದಲ್ಲಿದ್ದಾರೆ ಅವ್ರ ಮೇಲೆ ಅವರ ಅವ್ರ ಮೇಲೆ ಏನ್ ಜವಾಬ್ದಾರಿ ಇದೆ ಸಮಾಜಕ್ಕೆ ಏನಂತ ಮೆಸೇಜ್ ಕಳಿಸ್ತಾ ಇದ್ದಾರೆ ಇನ್ನೂ ಕೂಡ ಏನೋ ಇದು ಎಕ್ಸ್ಕ್ಯೂಸಸ್ ಓಡಾಡ್ತಾ ಎಕ್ಸ್ಕ್ಯೂಸನ ಅವ್ರ ಬಾಯಿಂದ ಇಲ್ಲ ನಾವು ಜವಾಬ್ದಾರಿ ಕುಟುಂಬ ಬರ್ತಾ ಇದ್ದೀವಿ ನಮ್ಮ ಕುಟುಂಬದ ಮೇಲೆ ಇರುವಂತ ಒಂದು ಈ ಕಪ್ ಚುಕ್ಕಿಯನ್ನ ನಾವು ಅಳಿಸೋ ತನಕ ನಾವು ಅಧಿಕಾರ ಬಿಟ್ಟಿರ್ತೀವಿ ಅಥವಾ ನಾವು ಸಮಾಜದಲ್ಲಿ ಒಂದು ಸ್ಪಷ್ಟವಾದಂತಹ ಸಂದೇಶಿ ನಾವು ಮಾದರಿ ನಾಗರಿಕರ ಅಂತ ಎಲ್ಲೂ ಬರ್ತಾನೆ ಇಲ್ಲ ಅಲ್ಲ ಇದ್ರ ಈ ಪ್ರಕರಣಗಳ ಬಗ್ಗೆ ಏನ್ ಹೇಳೋದೇ ಗೊತ್ತಾಗ್ತಾ ಇಲ್ಲ